ಅರುಂಧತಿ ಜಾಲಕ್ಕೆ ಸಿಕ್ಕಿಬಿದ್ದ ಕಾರಣ ಸಾಹಿತ್ಯ ಬದುಕುವ ಹಾಗಿದ್ರೆ ಕರ್ಣ ಸಾಹಿತ್ಯ ಇಬ್ಬರು ಕೂಡ ದೂರವಾಗಿ ಬಿಡ್ತಾರೆ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಕರ್ಣ ಸಾಹಿತ್ಯ ಇಬ್ಬರು ಕೂಡ ಒಂದು ಒಳ್ಳೆ ಜೋಡಿ. ಇಲ್ಲಿ ಸಾಹಿತ್ಯ ಕರ್ಣನ ಮೇಲೆ ಎಷ್ಟೇ ಕೋಪ ಮಾಡಿಕೊಂಡ್ರು ಕರ್ಣ ಅಂದರೆ ಮೇಲೆ ಸಾಹಿತ್ಯಗೆ ನಿಜವಾಗ್ಲೂ ಗಂಡ ಅನ್ನೋ ಗೌರವ ಪ್ರೀತಿ ಇದ್ದೇ ಇದೆ. ಅದೇ ಕಾರಣಕ್ಕೆ ಇಲ್ಲಿ ಅರುಂಧತಿ ಮನೆ ಬಿಟ್ಟು ಹೋಗು ಅಂದಾಗ ಸಾಹಿತ್ಯಕ್ಕೆ ಇಷ್ಟ ಇರಲಿಲ್ಲ. ಅವರ ಚಿಕ್ಕಪ್ಪ ಹೇಳ್ಕೊಂಡು ಹೋಗ್ತಾರೆ. ಇಲ್ಲಿ ಕರ್ಣ ಬಂದು ತನ್ನನ್ನು ತಡೀಲಿ ಅಂತ ಕಾತರಿಸ್ತಾಳೆ, ಆದರೆ ಅರುಂಧತಿ ತಡೀತಾರೆ. ಇದರಿಂದ ಕ ಸಾಹಿತ್ಯಗೂ ತುಂಬ ಬೇಜಾರಾಗುತ್ತೆ. ಆ ಕಡೆ ಸಾಹಿತ್ಯ, ಈ ಕಡೆ ಕರ್ಣ, ಇಬ್ಬರು ಕೂಡ ಬಿಟ್ಟು ಬಿರಲಾರದೆ ನಿಜವಾಗ್ಲೂ ಕೂಡ ತುಂಬಾನೇ ಸಂಕಟ ಅನುಭವಿಸ್ತಿದ್ದಾರೆ. ಈ ಕಡೆ ಅರುಂಧತಿ ಹೊಸ ನಾಟಕವನ್ನೇ ಆಡೋಕೆ ಶುರು ಮಾಡ್ಕೊಂಡಿದ್ದಾರೆ. ತಾನೇ ಅವರಿಬ್ಬರನ್ನ ದೂರ ಮಾಡಿ ಈಗ ಕರ್ಣ ತುಂಬ ನೊಂದ್ಕೊಂಡಿದ್ದಾನೆ. ಇಲ್ಲ, ನನ್ನಿಂದಾನೇ ಇಷ್ಟೆಲ್ಲ ಆಗೋಯ್ತು, ನನ್ನ ಮಗನ ಪರಿಸ್ಥಿತಿಗೆ ನಾನೇ ಕಾರಣ ಆಗ್ಬಿಟ್ಟೆ, ಇಲ್ಲ ನನ್ನ ಮಗ ಮತ್ತೆ ಸಾಹಿತ್ಯನ ನಾನು ದೂರ ಮಾಡಬಾರ್ದಿತ್ತು, ಕೋಪಕ್ಕೆ ನಾನು ಬುದ್ಧಿ ಕೊಡಬಾರ್ದಿತ್ತು, ಇಲ್ಲ ನಾನೇ ಹೋಗಿ ಸಾಹಿತ್ಯನ ಹೇಗಾದರೂ ಮಾಡಿ ಮನೆಗೆ ವಾಪಸ್ ಕರ್ಕೊಂಡು ಬರ್ತೀನಿ, ನನ್ನ ಮಗನ ಪರಿಸ್ಥಿತಿಗೆ ನೋವಿಗೆ ನಾನು ಕಾರಣ ಆಗ್ಬಿಟ್ಟಿದ್ದೀನಿ ಅಂತ ಅರುಂಧತಿ ಹೆವಿ ಡ್ರಾಮಾ ಮಾಡೋಕೆ ಶುರು ಮಾಡ್ಕೋತಿದ್ದಾರೆ. ಆದರೆ ಇಲ್ಲಿ ನಿಜವಾಗ್ಲೂ ಕೂಡ ಕರ್ಣ, ಅಮ್ಮ ನೀವು ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ರ, ನೀವು ಆರಾಮಾಗಿರಿ ಅಮ್ಮ, ನಾನು ಹೋಗಿ ಸಾಹಿತ್ಯ ಅವ್ರನ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ನಿಜವಾಗ್ಲೂ ಕೂಡ ಯಾವುದೇ ಕಾರಣಕ್ಕೂ ಇಲ್ಲ, ನಾನೇ ಹೋಗ್ತೀನಿ, ಯಾಕಂದರೆ ನಾನೇ ಕಳಿಸಿದ್ದು ಅಂದಮೇಲೆ ನಾನೇ ಹೋಗ್ಬೇಕಲ್ವ ಅಂತ ಹೇಳಿ ಕೂಡ ಮಾತನಾಡ್ತಿದ್ದಾರೆ. ಇಲ್ಲಿ ಅರುಂಧತಿ ಅಂತ ಹೇಳ್ಬೋದು, ತಾನೇ ಹೋಗ್ತೀನಿ ಅಂತ ಕೂಡ ಹೇಳ್ತಾರೆ. ಬಟ್ ಇಲ್ಲಿ ಕಾರಣ ಎಷ್ಟು ಬಾರಿ ಬೇಡ ಅಂತ ಹೇಳಿದ್ರು ಕೂಡ ಇಲ್ಲಿ ತನ್ನ ಡ್ರಾಮಾ ಮೆಗಾ ಡ್ರಾಮಾ ಡ್ರಾಮವನ್ನು ಮುಂದುವರಿಸೇ ಬಿಡ್ತಾರೆ ಅರುಂಧತಿ. ಅದ್ರ ಪ್ರಕಾರವಾಗಿ ಆಲ್ರೆಡಿ ಇತ್ತ ಕಡೆ ವೆಂಕಟೇಶ್ ಅವ್ರಿಗೆ ರಿಷಿ ಕಾಲ್ ಮಾಡಿ ಹೇಳ್ಕೊಟ್ಟಿದ್ದಾನೆ, ನೀವು ಯಾವುದೇ ಕಾರಣಕ್ಕೂ ಕೂಡ ಅರುಂಧತಿಯವರು ನಿಮ್ಮ ಮನೆಗೆ ಬಂದಾಗ ನೀವು ಸಾಹಿತ್ಯನ ಕಳಿಸ್ಬಾರ್ದು, ನೀವು ಭಿಕ್ಷೆ ಬೇಡಬೇಕು ಅಂತ ಹೇಳಿ ಸಾಹಿತ್ಯನ ಕಳಿಸ್ಬೇಕು ಅಂದರೆ ಭಿಕ್ಷೆ ಬೇಡಬೇಕು ಅಂತ ಹೇಳಿ ಅವ್ರಿಗೆ ಟಾಸ್ಕ್ ಕೊಡಬೇಕು. ಇದು ಎಲ್ಲವನ್ನ ಕೂಡ ಹೇಳಿರ್ತಕ್ಕಂಥದ್ದು ಬ್ಲ್ಯಾಕ್ ರೋಸ್ ಬ್ಲ್ಯಾಕ್ ರೋಸ್ ಹೇಳ್ದಾಗೆ ನೀವು ಮಾಡಲೇಬೇಕು, ಇಲ್ಲ ಅಂದರೆ ಖಂಡಿತವಾಗ್ಲೂ ಕೂಡ ಬ್ಲ್ಯಾಕ್ ರೋಸ್ ಬಿಡುವುದಿಲ್ಲ ಅಂತ. ಈ ಕಡೆ ವೆಂಕಟೇಶ್ಗೂ ಕೂಡ ಗೊತ್ತಿದೆ ಬ್ಲ್ಯಾಕ್ ರೋಸ್ ಎಷ್ಟರ ಮಟ್ಟಿಗೆ ಪವರ್ಫುಲ್ ಅಂತ. ಅದೇ ಕಾರಣಕ್ಕೆ ಬ್ಲ್ಯಾಕ್ ರೋಸ್ ಹೇಳ್ದಾಗೆ ಮಾಡಿಬಿಡೋಣ, ನಮಗೇನಾಗಬೇಕು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ಈ ಕಡೆ ವೆಂಕಟೇಶ್ ಅವರು ಕೂಡ. ಇತ್ತ ಕಡೆ ಹೆವಿ ಡ್ರಾಮಕ್ಕೆ ಸಿದ್ಧವಾಗಿರ್ತಕ್ಕಂಥ ಅರುಂಧತಿ ಇಲ್ಲಿ ಮನೆಗೆ ಬರ್ತಾರೆ. ಸಾಹಿತ್ಯ ಮನೆಗೆ ಬಂದಿದ್ದಾರೆ. ಸಾಹಿತ್ಯ ಮನೆಗೆ ಬಂದು ವೆಂಕಟೇಶ್ ಅವ್ರ ಮುಂದೆ ಮಂಡಿಯವರು ಕೂತು ಸೆರಗೊಡ್ಡಿ ಬೇಡ್ಕೋತಿದ್ದಾರೆ, ದಯವಿಟ್ಟು ನನ್ನ ಮನೆಗೆ ಸಾಹಿತ್ಯನ ಕಳಿಸ್ಕೊಡಿ, ಇಲ್ಲ ನನ್ನಿಂದ ತಪ್ಪಾಗಿದೆ, ದಯವಿಟ್ಟು ಕ್ಷಮಿಸ್ಬಿಡಿ, ನನ್ನ ಮಗನಿಗೆ ಶಿಕ್ಷೆ ಕೊಡಬೇಡಿ, ನನ್ನ ಮಗನಿಗೆ ಸಾಹಿತ್ಯ ಬಿಟ್ಟು ಬದುಕೋ ಶಕ್ತಿ ಇಲ್ಲ, ಅವನಿಂದ ಆಗೋದಿಲ್ಲ, ಅವನ ಸಂಕಟನ ನನ್ನಿಂದ ನೋಡೋಕೆ ಆಗೋ ಆಗ್ತಾ ಇಲ್ಲ, ದಯವಿಟ್ಟು ಸಾಹಿತ್ಯನ ನಮ್ಮ ಮನೆಗೆ ಕಳಿಸ್ಕೊಡಿ ನೀವು ಅಂತ ಹೇಳಿ ಇಲ್ಲಿ ಅರುಂಧತಿ ರಿಕ್ವೆಸ್ಟ್ ಮಾಡ್ತಿದ್ದಾರೆ. ಅತ್ತ ಕಡೆ ವೆಂಕಟೇಶ್ ಮತ್ತು ನಳಿನ ಇಬ್ಬರು ಕೂಡ ಬ್ಲ್ಯಾಕ್ ರೋಸ್ ಹೇಗೆ ಹೇಳಿದ್ರು ಅದೇ ರೀತಿ ಅವರು ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹೌದಾ, ಸಾಹಿತ್ಯನ ನಿಮ್ಮ ಮನೆಗೆ ಕಳಿಸ್ಕೊಡ್ಬೇಕಾ? ಅಷ್ಟು ಸುಲಭಕ್ಕೆ ಸಾಹಿತ್ಯನ ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಮನೆಗೆ ಕಳ್ಸೋಕ್ಕಾಗೋದಿಲ್ಲ. ನಿಮ್ಮ ಮನೆಗೆ ಕಳಿಸ್ಬೇಕು ಅಂದರೆ ನೀವೊಂದು ಕೆಲಸ ಮಾಡಬೇಕು. ನೀವು ಆ ಕೆಲಸ ಮಾಡಿದ್ರೆ ಸಾಹಿತ್ಯನ ನಾನು ನಿಮ್ಮ ಮನೆಗೆ ಕಳಿಸ್ತೀನಿ ಅಂತ ಹೇಳಿ ಇಲ್ಲಿ ವೆಂಕಟೇಶ್ ಹೇಳ್ತಾರೆ. ತಕ್ಷಣ ಈ ಕಡೆ ಅರುಂಧತಿ ಒಳಗೊಳಗನೆ ನಗ್ತಾ ಇದ್ದಾರೆ. Because ತಾನೇ ಎಲ್ವನ್ನ ಪ್ಲ್ಯಾನ್ ಮಾಡಿರೋದು, ನನಗೆ ಎಲ್ವನ್ನ ಹೇಳ್ತಿದ್ದಾರೆ ಅಂತ. Because ಅವ್ರಿಗೆ ಗೊತ್ತಿಲ್ಲ ಬ್ಲ್ಯಾಕ್ ರೋಸ್ ಅರುಂಧತಿನೇ ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿ ಅವ್ರು ಏನೇ ಹೇಳ್ತಾರೆ ಅಂತ ಅರುಂಧತಿಗೆ ತುಂಬ ಚೆನ್ನಾಗಿ ಗೊತ್ತು. ಹಾಗಾಗಿ ವೆಯ್ಟ್ ಮಾಡ್ತಿದ್ದಾರೆ. ಈ ಕಡೆ ವೆಂಕಟೇಶ್ ಅವ್ರಿಗೆ ಏನು ಮಾಡಬೇಕು ಹೇಳಿ, ಏನು ಬೇಕಿದ್ರೂ ಮಾಡ್ತೀನಿ ನನ್ನ ಮಗನಿಗೋಸ್ಕರ ಅಂತ ಅರುಂಧತಿ ಹೇಳಿದಾಗ, ನೀವು ಏನಿಲ್ಲ, ಹಳೆ ಬಟ್ಟೆ ಹಾಕ್ಕೊಂಡು ದೇವಸ್ಥಾನ ಮುಂದೆ ಹೋಗಿ ಭಿಕ್ಷೆ ಬೇಡಿ ದುಡ್ಡನ್ನು ತಗೊಂಡು ಬರಬೇಕು, ಆಗ ಮಾತ್ರ ನಾನು ಸಾಹಿತ್ಯನ ನಿಮ್ಮ ಮನೆಗೆ ಕಳಿಸ್ತೀನಿ ಅಂತ ಹೇಳ್ತಾರೆ. ಬಟ್ ನಿಜವಾಗ್ಲೂ ಸಾಹಿತ್ಯಗಾಗಲಿ ಕರ್ಣಂಗಾಗಲಿ ಯಾವ ವಿಷಯಗಳು ಕೂಡ ಗೊತ್ತಿಲ್ಲ. ಅವರ ಬೆನ್ನಿಂದೆ ತುಂಬ ವಿಷಯಗಳು ನಡೀತಿದೆ, ಆದರೆ ಅವರಿಬ್ಬರ ಗಮನಕ್ಕೂ ಕೂಡ ಬರ್ತಿಲ್ಲ. ಈ ಕಡೆ ವೆಂಕಟೇಶ್ ತುಂಬ ಸಾಚ, ತುಂಬ ಒಳ್ಳೆಯವರು ಅಂತ ಸಾಹಿತ್ಯ ಅಂದ್ಕೊಂಡಿದ್ದಾಳೆ. ಆ ಮನುಷ್ಯ ಆಲ್ರೆಡಿ ತನ್ನ ಮಗಳು ಅನ್ನೋದನ್ನು ನೋಡದೆ ರಿಷಿ ಜೊತೆ ಜೂಜಾಟಕ್ಕೆ ಇಟ್ಟಿದ್ದಂತಹ ಮಹಾನ್ ವ್ಯಕ್ತಿ. ಅತ್ತ ಕಡೆ ಕರ್ಣನ ಬದುಕನ್ನೇ ಸರ್ವನಾಶ ಮಾಡಬೇಕು ಅಂತ ಅರುಂಧತಿ ಅನ್ಕೊಂಡಿದ್ದಾರೆ. ಏನು ಕರ್ಣನ ಬದುಕಲ್ಲಿ ಆಗ್ತಾ ಇದೆಯೋ ಅಲ್ಲೋಲ ಕಲ್ಲೋಲ ಎಲ್ಲದಕ್ಕೂ ಕೂಡ ಕಾರಣನೇ ಅರುಂಧತಿ ಆಗಿದ್ದಾರೆ. ಬಟ್ ಪಾಪ ಕರ್ಣಂಗೂ ಕೂಡ ಗೊತ್ತಿಲ್ಲ ಅರುಂಧತಿ ಇಂಥ ಮಹಾನ್ ಕಲಾವಿದೆ ಅಂತಕ್ಕಂಥದ್ದು, ತನ್ನ ಅಮ್ಮ ದೇವತೆ ಅಂತ ಅನ್ಕೊಂಬಿಟ್ಟು ತನ್ನ ಸ್ವಂತ ಅಮ್ಮನೇ ರಾಕ್ಷಸಿ ಅನ್ನೋ ರೀತಿಯಲ್ಲಿ ದ್ವೇಷ ಮಾಡ್ತಿದ್ದಾರೆ. ಬಟ್ ಇಲ್ಲಿ ಅರುಂಧತಿನೇ ಎಲ್ಲದರ ಸೂತ್ರಧಾರಿಯಾಗಿ ಎಲ್ಲರನ್ನ ತನ್ನ ಕೈ ಬೆರಳಿನ ತುದಿಯಲ್ಲಿ ಆಡಿಸ್ತಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಸರಿ ಆಯಿತು, ನಾನು ದೇವಸ್ಥಾನದಲ್ಲಿ ಹೋಗಿ ಭಿಕ್ಷೆ ಬೇಡ್ತೀನಿ, ಬಟ್ ಸಾಹಿತ್ಯನ ಮಾತ್ರ ಕಳಿಸ್ಕೊಡಿ ನನ್ನ ಮಗನಿಗೋಸ್ಕರ, ನಾನು ಭಿಕ್ಷೆ ಬೇಡೋಕ್ಕೂ ರೆಡಿ ಅಂತ ಹೇಳಿ ಇಲ್ಲಿ ಅರುಂಧತಿ ಹೇಳ್ತಿದ್ರೆ ಸರಿ ಆಯಿತು ಅಂತ ವೆಂಕಟೇಶ್ ಅವ್ರು ಕೂಡ ಹೇಳ್ತಾರೆ. ಫೈನಲಿ ಇಲ್ಲಿ ಅರುಂಧತಿ ಜೊತೆ ಆಯಿ ಕೂಡ ಬಂದಿದ್ದಾರೆ. Because ಆ ವಿಷಯ ಮುಟ್ಟಿಸ್ಬೇಕಲ್ವ, ಕರ್ಣಂಗೆಲ್ಲ ತಲುಪಬೇಕು, ವನಜಾಗ್ ತಲುಪಬೇಕು, ಆಗ ಮಾತ್ರ ತಾನೇ ಮೆಗಾ ಡ್ರಾಮಾ ಆಗೋದು. ಕರ್ಣ ಸಾಹಿತ್ಯ ಇಬ್ಬರ ನಡುವೆ ಒಂದು ಗಲಾಟೆ ಶುರು ಆಗೋದು. ಅದೇ ಕಾರಣಕ್ಕೆ ಅರುಂಧತಿ ಜೊತೆ ಆಯಿನ ಕೂಡ ಪ್ಲ್ಯಾನ್ ಮಾಡಿ ಕರ್ಕೊಂಡು ಬಂದಿದ್ದಾರೆ. ಈ ಕಡೆ ಆಯಿ ಅಂತೂ ಬೇಡ ಬೇಡ ಅಂತ ಹೇಳ್ತಿದ್ದಾರೆ. ಬಟ್ ಯಾವುದೇ ಕಾರಣಕ್ಕೂ ಅರುಂಧತಿ ಒಪ್ಕೋತಿಲ್ಲ. ಈ ವಿಷಯನ ನೀವು ಯಾರಿಗೂ ಕೂಡ ಹೇಳ್ಕೂಡ್ದು ನೀವು ಅಂತ ಹೇಳಿ ಕಂಡೀಷನ್ ಹಾಕೋದ್ರ ಮುಖಾಂತರ ದೇವಸ್ಥಾನಕ್ಕೆ ಬರ್ತಾರೆ. ಅರುಂಧತಿ ದೇವಸ್ಥಾನದಲ್ಲಿ ಹಳೆ ಬಟ್ಟೆ ಹಾಕ್ಕೊಂಡಿದ್ದೆ, ಸ್ಯಾರಿನ ಹಾಕ್ಕೊಂಡು ದಯವಿಟ್ಟು ದುಡ್ಡು ಕೊಡಿ ಅಂತ ಹೇಳಿ ಭಿಕ್ಷೆಯನ್ನ ಬೇಡ್ತಿದ್ದಾರೆ. ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು ತನ್ನ ಅಮ್ಮ ತನ್ನನ್ನು ಈ ವ್ಯವಸ್ಥೆ ಅವಸ್ಥೆಯಲ್ಲಿ ನೋಡೋದಿಲ್ಲ, ಖಂಡಿತ ವನಜ ಕಾಲ್ ಮಾಡ್ತಾರೆ, ವನಜ ಹೋಗಿ ಕರ್ಣಂಗೆ ಹೇಳೇ ಹೇಳ್ತಾರೆ ಅಂತ.
ಅದೇ ಕಾರಣಕ್ಕೆ ಅರುಂಧತಿ ಆಯಿನ ತನ್ನ ಜೊತೆ ಬರುವ ಹಾಗೆ ಮಾಡ್ಕೊಂಡಿದ್ದು. ಈ ಕಡೆ ಆಯಿ ಕೂಡ ತನ್ನ ಮಗಳಿನ ಅವಸ್ಥೆಯನ್ನ ನೋಡೋಕ್ಕಾಗದೆ ವನಜಾಗೆ ಕಾಲ್ ಮಾಡ್ತಾರೆ. ವನಜಾಗೆ ಕಾಲ್ ಮಾಡಿದ್ದೆ ಈ ರೀತಿ ಅರುಂಧತಿ ಬಂದು ದೇವಸ್ಥಾನದಲ್ಲಿ ಭಿಕ್ಷೆ ಬೇಡ್ತಿದ್ದಾಳೆ ಕರ್ಣಂಗೋಸ್ಕರ ಅಂತದ್ದಾಗಿ ವನಜ ಅಲ್ಲಿಂದ ಓಡ್ ಬರ್ತಾರೆ. ಅದಕ್ಕೆ ನಾನು ನೋಡಿ ಬೇಡ, ಅದಕ್ಕೆ ಯಾಕೆ ರೀತಿ ಮಾಡ್ತಿದ್ರ, ವೆಂಕಟೇಶ್ ಹೇಳ್ದ ಅಂತ ನೀವು ಈ ರೀತಿ ಮಾಡ್ತಿದ್ರ ಸಾಹಿತ್ಯಗೋಸ್ಕರ ಅಂದಾಗ ನನಗೆ ನನ್ನ ಮಗನ ಖುಷಿ ಮುಖ್ಯ, ಆ ಸಾಹಿತ್ಯ ಮನೆಗೆ ಬರಬೇಕು ಅಂದರೆ ನನಗೆ ಏನು ಬೇಕಿದ್ರು ಮಾಡ್ತೀನಿ, ನನ್ನ ಮಗ ಖುಷಿಯಾಗಿರೋದು ಅಷ್ಟೇ ನನಗೆ ಬೇಕಾಗಿರೋದು ಅಂತ ಹೇಳ್ತಾರೆ. ತಕ್ಷಣ ಈ ಕಡೆ ವನಜ್ ಅವರು ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿ ಕರ್ಣನ ಹತ್ರ ಎಲ್ಲ ವಿಷಯ ಹೇಳ್ತಾರೆ. ಅದಕ್ಕೆ ಅಲ್ಲಿ ಭಿಕ್ಷೆ ಬೇಡ್ತಿದ್ದಾರೆ ದೇವಸ್ಥಾನ ಹತ್ರ, ಬಾ ಕರ್ಣ ಅಂತ ಹೇಳಿ. ಕರ್ಣ ಕೂಡ ಓಡಿ ಬರ್ತಾನೆ. ಅಮ್ಮನ ಅವಸ್ಥೆ ನೋಡಿ ಕಣ್ಣೀರು ಹಾಕ್ತಿದ್ದಾನೆ. ಅವನಿಗೆ ಅದನ್ನು ಸಹಿಸ್ಕೊಳಕ್ ಆಗ್ತಾ ಇಲ್ಲ, ತನ್ನ ಅಮ್ಮನ ಅವಸ್ಥೆನ ನೋಡೋಕ್ಕಾಗ್ತಿಲ್ಲ ಕರ್ಣಂಗೆ. ತನ್ನ ಅಮ್ಮನ ಹೇಳಿ ಈ ಕಡೆ ಅಮ್ಮ ಕೇಳ್ತಿಲ್ಲ, ಎಲ್ಲ ನಾನು ಬರೋದಿಲ್ಲ ಅಂತಿದ್ದಾರೆ. ಬಟ್ ಆದರೂ ಕನ್ವಿನ್ಸ್ ಮಾಡಿ ಇಲ್ಲಿ ಅರುಂಧತಿನ ಮನೆ ಕರ್ಕೊಂಡು ಹೋಗ್ತಾನೆ ಕರ್ಣ. ತದನಂತರ ಕರ್ಣಂಗೆ ಗೊತ್ತಾಗತ್ತೆ ಯಾಕಾಯಿತು ಏನಾಯಿತು ಅಂತ. ಇದಕ್ಕೆಲ್ಲ ಕಾರಣ ಆಗಿದ್ದ ವೆಂಕಟೇಶನ್ನಂತೂ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ಬರೋ ಜೊತೆ ಇಲ್ಲಿ ಕಾರಣ ಸಾಹಿತ್ಯ ಮನೆಗೆ ಹೋಗ್ತಿದ್ದಾರೆ. ಅಲ್ಲಿ ಸಾಹಿತ್ಯಗೆ ಅಲ್ಲಿ ವೆಂಕಟೇಶ್ ಅವರು ಬೇರೆದೇ ಸ್ಟೋರಿನ ಆಲ್ರೆಡಿ ಕುಕ್ಡಪ್ ಸ್ಟೋರಿನ ಬಿಲ್ಡ್ ಮಾಡಿ ಹೇಳ್ತಿದ್ದಾರೆ. ಇತ್ತ ಕಡೆ ಕರ್ಣ ಅಂತೂ ವೆಂಕಟೇಶ್ ವೆಂಕಟೇಶ್ ಅಂತ ಹೇಳಿ ಜೋರಾಗಿ ಕುಕ್ಕೊಂಡು ರಬ್ಬಲ್ಲಾಗಿ ಬರ್ತಾರೆ. ಒಂದು ಅಮ್ಮಂಗೆ ಸಣ್ಣ ಮಾತು ಹೇಳಿದ್ರೆ ಸಹಿಸಲ್ಲ, ಅಂಥದ್ರಲ್ಲಿ ಭಿಕ್ಷೆ ಬೇಡಿಸಿರೋ ವೆಂಕಟೇಶ್ನ ಸುಮ್ಮನಿರಿಸ್ತಾರ ಇಲ್ಲಿ ಕರ್ಣ. ಆ ಕಡೆ ಪ್ರಸ ಪ್ರಸನ್ನ ಕೂಡ ಬಂದಿದ್ದಾರೆ. ಈ ಕಡೆ ಕರ್ಣ ಅದನ್ನು ವಿಡಿಯೋ ಮಾಡಿ ತೋರಿಸ್ತಿದ್ದಾರೆ. ಆ ಕಡೆ ಅರುಂಧತಿ ಫೋನ್ನಲ್ಲಿ ನೋಡ್ತಿದ್ದಾರೆ ಇಲ್ಲಿ ಏನೇನಾಗತ್ತೆ ಅಂತ. ಈ ಕಡೆ ವೆಂಕಟೇಶ್ ಅವರು ಬರ್ತಿದ್ದಾಗೆ ನನ್ನ ಅಮ್ಮನ್ನೇ ಭಿಕ್ಷೆ ಬೇಡಿಸ್ತೀಯ ಹಾಗೆ ಹೀಗೆ ಅಂತಂದ್ರೆ ನನ್ನ ಚಿಕ್ಕಪ್ಪನ ಬಗ್ಗೆ ಮಾತಾಡೋ ಯೋಗ್ಯತೆ ಇಲ್ಲ ನಿಮಗೆ, ನನ್ನ ಚಿಕ್ಕಪ್ಪನ ಬಗ್ಗೆ ಮಾತಾಡಿದ್ರೆ ನಾನು ಸುಮ್ಮನೆ ಸುಮ್ಮನೆ ಇರೋದಿಲ್ಲ ಅಂತ ಸಾಹಿತ್ಯ ಹೇಳ್ತಿದ್ರೆ, ನನ್ನ ಮಂಗೆ ಅಷ್ಟೆಲ್ಲ ಮಾಡಿರೋ ಈ ವೆಂಕಟೇಶನ್ನ ನಾನು ಸುಮ್ಮನೆ ಬಿಡ್ತೀನ, ನಾನು ಸುಮ್ಮನೆ ಇರೋದಿಲ್ಲ ಅಂತ ಕರ್ಣ ಹೇಳ್ತಿದ್ದಾರೆ. ಈ ಕಡೆ ನಿಮ್ಮ ಸಹವಾಸನೇ ನನಗೆ ಸಾಕು, ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಮನೆಗೆ ಬರೋದಿಲ್ಲ ಅಂತ ಸಾಹಿತ್ಯ ಕರ್ಣಂಗೆ ಹೇಳಿದಾಗ, ನನಗೂ ನಿಮ್ಮ ಸಹವಾಸ ಸಾಕಾಗಿದೆ, ನನಗೂ ನಿಮ್ಮ ಸಹವಾಸ ಬೇಕಾಗಿಲ್ಲ, ನೀವು ಇನ್ನು ಮುಂದೆ ನನಗೂ ನಿಮಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಕರ್ಣ ಕೂಡ ಹೇಳ್ಬಿಡ್ತಾರೆ. ಇದನ್ನು ಕೇಳಿಸ್ಕೊಂಡಂತಹ ನೋಡ್ದಂಥ ಅರುಂಧತಿ ನಾನು ಗೆದ್ದೆ ಅಂತ ಬೀಗ್ತಾ ಇದ್ದಾರೆ. ಇದರ ನಡುವೆ ಇಬ್ಬರ ನಡುವೆ ಬೆರಕು ಬಂದಿದೆ. ಹಾಗಿದ್ರೆ ಕರ್ಣ ಸಾಹಿತ್ಯ ನಡುವೆ ಡಿವೋರ್ಸ್ ತನಕ ಹೋಗುತ್ತೆ. ಈ ಕಡೆ ಅನುರಾಧ ಸಾಹಿತ್ಯಗೆ ಎಲ್ಲ ವಿಷಯ ಹೇಳಿ ಖಡಕ್ ಎಂಟ್ರಿ ಕೊಡ್ತಾಳ ಸಾಹಿತ್ಯ ಮನೆಗೆ. ಏನಾಗುತ್ತೆ?